ಮಾತನಾಡಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತೇನೆ.
ಈ ಒಂದು ಇರ್ಲಿ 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 ಇರ್ಲಿ. ಶಾಲಾ ಶಿಕ್ಷಣ ಗುಣಮಟ್ಟವನ್ನು ಹೆಚ್ಚಿಸುವ ನಿಟ್ಟಿನೊಳಗಡೆ
ಹಿಂಗಿಡಿಯೋ ಅಡ್ಡ. ಹ್ಞೂ, ಹಂಗೆ ಹಿಡಿದ್ರೆ ಎಲ್ಲ ಬರುತ್ತೆ.
ಈ ನಾಡಿನ ಶಿಕ್ಷಣ ತಜ್ಞರು ಸಂಘಟನೆಗಳ ಜೊತೆಗೆ ಒಂದೇ ಒಂದೇ ನಿಮಿಷ, ಎರಡೇ ನಿಮಿಷ, ಎರಡೇ ನಿಮಿಷ, ಜಾಸ್ತಿ ಅಲ್ಲ. ನಮ್ಮ ನೆಚ್ಚಿನ ಶಿಕ್ಷಕರ ನಾಯಕರಾದ ಪುಟ್ಟಣ್ಣ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಸಭೆ ಕರೆದಿರೋದು ಬಹುಶಃ ಅತ್ಯಂತ ಸ್ವಾಗತಾರ್ಹ. ಯಾಕೆ ಅಂತಂದ್ರೆ ಇವತ್ತಿನ ಈ ಸಂದರ್ಭದಲ್ಲಿ ಈ ಬಾರಿ ಎಸ್ ಎಲ್ ಸಿ ಫಲಿತಾಂಶವನ್ನ ನಾನು ಪ್ರೌಢಶಾಲಾ ಶಿಕ್ಷಕನಾಗಿ ಹೇಳೋದಾದ್ರೆ, ಬಂದಂತ ಫಲಿತಾಂಶವನ್ನು ನಾವು ನೋಡಿದಾಗ ನಮ್ಮ ಶಾಲಾ ಶಿಕ್ಷಣದ ಗುಣಮಟ್ಟ ಹೆಚ್ಚಾಗಲೇಬೇಕಾದಂತ ಒಂದು ಸಂದರ್ಭ, ಸನ್ನಿವೇಶ ಈ ಈ ಬಾರಿ ಇದೆ ನಮಗೆ. ಅದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಶಶಿಕುಮಾರ್ ಶಶಿಕುಮಾರ್ ಅವರು ಅವಾಗಲೇ ಮಾತಾಡ್ತಾ ಇದ್ರು. ಇವತ್ತು C B S C, I C S C ಸಿಲೆಬಸ್ಗಳಲ್ಲಿ ಮಕ್ಕಳ ಬುದ್ಧಿಮಟ್ಟಕ್ಕೆ ತಕ್ಕಂತೆ ಹೆಚ್ಚಿನ ಒಂದು ಅವಕಾಶವನ್ನು ಕೊಟ್ಟು ಕಲಿಯೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಆದ್ರೆ ನಮ್ಮ ಈ ರಾಜ್ಯದ ಭದ್ರ ಬುನಾದಿ ಪ್ರಾಥಮಿಕ ಶಿಕ್ಷಣ ಏನು ಇದೆಯಲ್ಲ ನಮ್ಮ ರಾಷ್ಟ್ರ ನಮ್ಮ ರಾಜ್ಯ ಪಠ್ಯಕ್ರಮ, ಅದರಲ್ಲಿ ಆ ಮಕ್ಕಳ ಸಾಮರ್ಥ್ಯಕ್ಕೆ ತಕ್ಕಂತೆ ಅವಕಾಶ ಇಲ್ಲ. ಹಾಗಾಗಿ ಪ್ರೌಢಶಾಲೆಗಳಿಗೆ ಬಂದಾಗ ಮಕ್ಕಳು ಕಷ್ಟ ಪಡ್ತಾ ಇದ್ದಾರೆ ಅಥವಾ ನಿರೀಕ್ಷಿತ ಮಟ್ಟದಲ್ಲಿ ನಿರೀಕ್ಷೆ ಮಾಡಕ್ ಆಗ್ತಾ ಇಲ್ಲ. ಗಣೇಶ್ ಸರ ಹೇಳಿದಂತೆ ನಮ್ಮ ಕರ್ನಾಟಕದ ಪ್ರೌಢಶಾಲಾ ಪಠ್ಯಕ್ರಮ ಖಂಡಿತವಾಗಿಯೂ ಅತ್ಯುತ್ತಮ ಮಟ್ಟದಲ್ಲಿದೆ. ಆದ್ರೆ ಪ್ರಾಥಮಿಕ ಶಾಲೆಯಲ್ಲಿ ಬುನಾದಿ ಬೀಳೋ ಹಂತದಲ್ಲಿ ಸರಿಯಾದ ರೀತಿ ಇಲ್ಲ ಅನ್ನೋದನ್ನ ನಾವೆಲ್ಲ ಒಪ್ಕೋಬೇಕಾಗ್ತದೆ. ಆಮೇಲೆ C B S C C ಬಗ್ಗೆ ಮಾತಾಡ್ತಾ ಗಣೇಶ್ ಸರ್ ಹೇಳಿದ್ರು ಏನಂತಂದ್ರೆ, ನಾವು ಎಲ್ಲ ಯಾವ್ಯಾವ ಆಯಾಮದಲ್ಲಿ ಮಗು ಪರಿಣಿತಿ ಹೊಂದಿರ್ತದೆ ಆ ಆಯಾಮಕ್ಕೆ ಅಂಕಗಳನ್ನು ಕೊಟ್ಟು ಅದು ಮುಖ್ಯ ಮುಖ್ಯ ಅಂಕಗಳಲ್ಲಿ ಪರಿಗಣಿಸಬೇಕು ಅಂತ ಹೇಳಿದ್ರು. ಖಂಡಿತವಾಗೂ ಅದನ್ನು ನಾನು ಸ್ವಾಗತ ಮಾಡ್ತೇನೆ. ಅದು ಏನಾಗ್ತಾ ಇದೆ ಕೊಟ್ಟು ಒಂದು ಒಂದು ನಾನು ಇಲ್ಲಿ ಈ ಸಂದರ್ಭದಲ್ಲಿ ಅದು ಹೇಳ್ಬೇಕೋ ಬೇಡ ಗೊತ್ತಾಗ್ತಾ ಇಲ್ಲ. ಇವತ್ತೇನಾಗ್ತಾ ಇದೆ, ನಾವು ಮಿನಿಮಮ್ ಪಾಸ್ ಅನ್ನ ಮಕ್ಕಳನ್ನು ಮಾಡ್ತಾ ಮಾಡ್ತಾ ಹೋಗಿ ಇಡೀ ಭಾರತ ದೇಶ ಏನಾಗಿದೆ, ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ವಿದ್ಯಾವಂತ ಪದವೀಧರ ನಿರುದ್ಯೋಗಿಗಳು ಹೊಂದಿರತಕ್ಕಂಥ ರಾಷ್ಟ್ರ ಆಗಿದೆ. ಅಂದ್ರೆ ಹೈಯೆಸ್ಟ್ ಗ್ರಾಜುಯೇಟೆಡ್ ಅನ್ಎಂಪ್ಲಾಯ್ಸ್ ನಮ್ಮ ಕಂಟ್ರಿನಲ್ಲಿ ಇದ್ದಾರೆ. ಈ ರೀತಿ ಹೈಯೆಸ್ಟ್ ಗ್ರಾಜುಯೇಟೆಡ್ ಅನ್ಎಂಪ್ಲಾಯ್ಸ್ ಇರೋದ್ರಿಂದ ಏನಾಗ್ತಾ ಇದೆ, ತಮ್ಮ ಇಡೀ ಒಬ್ಬ ಮನುಷ್ಯನ ಜೀವಿತಾವಧಿಯ ಸರಾಸರಿ ಒಂದು thirty percent of their age, ಮೂವತ್ತು ಪರ್ಸೆಂಟ್ ಅವರ ಒಂದು ಜೀವಿತಾವಧಿಯಲ್ಲಿ ಅವನು ಈ ಶಾಲಾ ಕಲಿಕೆನಲ್ಲಿಯೇ ಪದವಿ ಕಲಿಕೆನಲ್ಲಿಯೇ ಕಳೆದ್ಬಿಡ್ತಾನೆ. ದೈಹಿಕವಾಗಿ ಆತ ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯವನ್ನ ಗಳಿಸ್ಕೊಳ್ಳೋದೇ ಇಲ್ಲ. ಒಂದು ಕೆಲಸ ಮಾಡಲ್ಲ, ಗಾರೆ ಕೆಲಸ ಮಾಡಲ್ಲ, ಏನ್ ಕೆಲಸ ಮಾಡಲ್ಲ, ಸುಮ್ಮನೆ ಐಡಲ್ ಆಗಿ ಓದ್ತಾ ಹೋಗ್ತಾನೆ. ಅಲ್ಲಿ ಎಷ್ಟು ಫೈವ್ ಟು ಸಿಕ್ಸ್ ಪರ್ಸೆಂಟ್ ಅಥವಾ ಟೆನ್ ಪರ್ಸೆಂಟ್ ಜನ ರ್ಯಾಂಕ್ ಬರ್ತಾರೆ ಅಥವಾ ಹೈ ಲೆವೆಲ್ ನಾಲೆಡ್ಜ್ ಅಲ್ಲಿ ಗಳಿಸ್ತಾರೆ. ಸರಿಸುಮಾರು ಶೇಕಡ ಎಪ್ಪತ್ತರಷ್ಟು ಜನ ಸುಮ್ಮನೆ ಅವರೇಜ್ ಸ್ಟೂಡೆಂಟ್ ಆಗಿ, ಬಿಲೋ ಅವರೇಜ್ ಸ್ಟೂಡೆಂಟ್ ಆಗಿ ಪಾಸ್ ಆಗಿಬಿಡ್ತಾರೆ.
ನಾನೊಂದು ಕಟ್ಟ ಕಡೆಯ ಗ್ರಾಮದಿಂದ ಬಂದಿರೋದ್ರಿಂದ ಹೇಳ್ತೀನಿ ನಾನು, ಆ ವಿದ್ಯಾವಂತ ನಿರುದ್ಯೋಗಿ ಪದವೀಧರ ಇದಾರಲ್ಲ, ಅವನು ಪ್ರತಿ ಊರಿಗೆ ಮಾರಕ ಆಗಿದ್ದಾನೆ, ಪ್ರತಿ ಹಳ್ಳಿಗಳಿಗೆ ಮಾರಕ ಆಗಿದ್ದಾನೆ. ಅವನಿಗೆ ಅವ್ ತಮ್ಮ ಎಸ್ ಎಲ್ ಸಿ ಫೇಲ್ ಆಗ್ಬಿಟ್ಟಿರ್ತಾನೆ, ಅವನು ಆರಾಮ್ಸೆ ಹೊಲ ಕೆಲಸ ಮಾಡ್ತಾ ಇರ್ತಾನೆ. ಆದ್ರೆ ಇವನು ಅಣ್ಣ ಅಚಾನಕ್ ಆಗಿ ಪಾಸ್ ಆಗ್ತಾ ಪಾಸ್ ಆಗ್ತಾ ಹೋಗಿ ಊರೊಳಗಡೆ ಒಂದೊಂದು ಕೋಮುಗಳ ಗುಂಪಿಗೆ ಸೇರ್ಕೊಂಡು, ಒಂದೊಂದು ಪಕ್ಷಗಳ ಮುಖಂಡರು ಸೇರ್ಕೊಂಡು ಗ್ರಾಮಗಳ ಸೌಹಾರ್ದತೆ ಹಾಳಾಗಿದೆ. ಇದನ್ನ ನೀವು ಒಪ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ವೈಯಕ್ತಿಕ ಅನಿಸಿಕೆ ಆದ್ರೂ ಆಗಿರ್ಬೋದು. ಎಷ್ಟೋ ಗ್ರಾಮಗಳ ಸೌಹಾರ್ದತೆ ಇಂಥ ಅವಿದ್ಯ ವಿದ್ಯಾವಂತ ಪದವೀಧರ ನಿರುದ್ಯೋಗಿಗಳಿಂದ ಆಗಿದೆ. ಹಾಗಾಗಿ ಈಗೇನು ಗಣೇಶ್ ಭಟ್ ಸರ್ ಒಂದು ಮಾತು ಹೇಳಿದ್ರು, ಏನು ತಮ್ಮ ತಮ್ಮ ಯಾವ್ಯಾವ ಸಾಮರ್ಥ್ಯದಲ್ಲಿ ಮಗು ಗಳಿಸಿರ್ತದಲ್ಲ ಅವ್ರ ಅಂಕವನ್ನು ಪರಿಗಣಿಸಬೇಕು ಅಂತ ಹೇಳಿ. ಬರೀ ಅಂಕವನ್ನು ಪರಿಗಣಿಸೋದು ಮಾತ್ರ ಅಲ್ಲ, ಈಗ ಒಂದು ಮಗು ಅತ್ಯುತ್ತಮ ಅತ್ಯುತ್ತಮವಾದ ಚಿತ್ರಕಲೆಯಲ್ಲಿ ಆತ ಅಂಕ ಗಳಿಸುತ್ತೆ, ಅವನಿಗೆ ಐದು ಅಂಕ ಕೊಡ್ತೀವಿ ನಾವು ಅಂತಂದ್ರೆ, ಆತ ತನ್ನ ಪ್ರೌಢಶಾಲೆಯ ನಂತರ ಆತನ ಒಂದು ಆಸಕ್ತಿದಾಯಕ ಕ್ಷೇತ್ರ ಅದೇ ಆಗಿರೋದ್ರಿಂದ ಆತ ಪಿ ಯು ಸಿ ನಂತರ ಅಥವಾ ಪದವಿ ನಂತರ ಪದವಿ ಹಂತದಲ್ಲಿ ಪಿ ಯು ಸಿ ಹಂತದಲ್ಲಿ ಅದನ್ನೇ ಆತ ತನ್ನ ಉದ್ಯೋಗಕ್ಕೆ ಪೂರಕವಾಗಿ ಕಲಿಕೆಯನ್ನು ಮಾಡ್ತಕ್ಕಂಥ ಸಂದರ್ಭ ಬರಬೇಕು. ಆತ ಕ್ರೀಡೆಯಲ್ಲಿ ಒಬ್ಬರು ಉತ್ತಮ ಅಂಕ ಗಳಿಸಿ ಅಂತಂದ್ರೆ ಅವನು the best school of sports admit ಆಗ್ಬೇಕು. ಚಿತ್ರಕಲೆಯಲ್ಲಿ ಅವನು ಉತ್ತಮ ಆಗಿದ್ರೆ ಅವನು the best school of arts ಇರಬೇಕು. ಅದನ್ನ ಬಿಟ್ಟು ಅವನು ಆನ್ ಅಂಡ್ ಅವರೇಜ್ ಪಾಸ್ ಆಗ್ತಾ ಹೋಗ್ತೀವಿ, ಅವನಿಗೆ ಲೆಕ್ಕ ಬರಲ್ಲ, ಸೈನ್ಸ್ ಇರ್ತಾನೆ, ಸೈನ್ಸ್ ಅಲ್ಲಿ ವೀಕ್ ಇರ್ತಾನೆ, ಅವನನ್ನ ಸೈನ್ಸ್ ಸೇರ್ತೀವಿ. ಆ ಕಲಾ ವಿಷಯದಲ್ಲಿ ಸ್ಟ್ರಾಂಗ್ ಇರ್ತಾನೆ, ಅವನು ಹೋಗಿ ಕಾಮರ್ಸ್ ಸೇರ್ಕೊಂಡಿರ್ತಾನೆ. ಈ ರೀತಿ ಮಗುವಿನ ಸಾಮರ್ಥ್ಯವನ್ನ ಪಕ್ಕಕ್ಕಿಟ್ಟು ನಾವು ಅಲ್ಲಿರ್ತಕ್ಕಂಥ ಯಾವ್ದೋ ಒಂದು ಸೇರ್ತೀವಲ್ಲ, ಹಾಗಾಗಿ ಅದರಲ್ಲೂ ಪರಿಪೂರ್ಣತೆ ಆಗದೆ ಅವನೊಬ್ಬ ಐಡಲ್ ನಿರುದ್ಯೋಗಿ ಯುವಕನಾಗಿ ಈ ದೇಶಕ್ಕೆ ಮಾರಕ ಹೊರ ಹೊರಹೊಮ್ಮತಾನೆ. ಹಾಗಾಗಿ ನಾವು ತಳಹಂತದಲ್ಲಿ ಗುಣಮಟ್ಟವನ್ನು ಹೆಚ್ಚಿಸಿ ಮಗುವಿನ ನಿಜವಾದ ಸಾಮರ್ಥ್ಯಕ್ಕೆ ತಕ್ಕಂತೆ ಓದುವ ಅವಕಾಶವನ್ನು ಸೃಷ್ಟಿ ಮಾಡಿ ಈ ದೇಶವನ್ನು ಕಟ್ಟತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳ್ತೀನಿ. ಅದಾದ್ಮೇಲೆ ನಾನೊಬ್ಬ ಅನುದಾನಿತ ಪ್ರೌಢಶಾಲಾ ಶಿಕ್ಷಕನಾಗಿರೋದ್ರಿಂದ ಇವತ್ತು ತಳಹಂತದಲ್ಲಿ ಶಿಕ್ಷಣ ಗುಣಮಟ್ಟ ಹೆಚ್ಚಾಗಬೇಕು ಅಂತಂದ್ರೆ ತಮಗೆಲ್ಲ ಗೊತ್ತಿರಲಿ, ತಮ್ಮ ಎರಡು ಎರಡ್ ಸಾವಿರದ ಎರಡನೇ ಇಸ್ವಿ ಮೂರನೇ ಇಸ್ವಿ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಅನುದಾನಿತ ಪ್ರಾಥಮಿಕ ಶಾಲೆಗಳಲ್ಲಿ ಸರಿಸುಮಾರು ಮೂವತ್ತು ಸಾವಿರ ನೌಕರರಿದ್ರು ಸರ್, ಶಿಕ್ಷಕರಿದ್ರು ಅನುದಾನಿತ ಪ್ರಾಥಮಿಕ ಶಾಲೆಗಳಲ್ಲಿ. ಈಗ ಕೇವಲ ಹನ್ನೊಂದು ಸಾವಿರ ಚಿಲ್ಲರೆ ಇದ್ದಾರೆ ಸರ್. ಆ ಹಂಗಂತೇಳಿ ಶಾಲೆಗಳ ಸಂಖ್ಯೆ ಕಡಿಮೆ ಆಗಿದೆಯಾ? ಇಲ್ಲ. ಎರಡ್ ಸಾವಿರದ ಏಳರಲ್ಲಿ ಏಳರಿಂದ ಈಚೆ ಹೊಸದಾಗಿ ಅನೇಕ ಪ್ರಾಥಮಿಕ ಶಾಲೆಗಳಿಗೆ ಗ್ರಾಂಟ್ ಕೊಟ್ಟು ಸರ್ಕಾರ, ಅಂದ್ರೆ ಶಾಲೆಗಳ ಸಂಖ್ಯೆ ಹೆಚ್ಚಾಯಿತು, ಮಕ್ಕಳ ಸಂಖ್ಯೆ ಹೆಚ್ಚೇ ಇದೆ, ಆದ್ರೆ ಶಿಕ್ಷಕರ ಸಂಖ್ಯೆ ಮೂವತ್ತು ಸಾವಿರದಿಂದ ಹದ್ ಹನ್ನೊಂದು ಸಾವಿರಕ್ಕೆ ಬಂದು ಹೇಳಿದೆ. ಈಗಿರೋ ಸಂದರ್ಭದಲ್ಲಿ ಆ ಪ್ರಾಥಮಿಕ ಶಾಲೆಯ ಗುಣಮಟ್ಟವನ್ನ, ಮಕ್ಕಳ ಗುಣಮಟ್ಟವನ್ನ ನಾವು ಶಿಕ್ಷಕರಿಲ್ಲದೆ ನಮ್ಮ ಅನುದಾನ ಶಾಲೆಗಳು ಹೇಗೆ ಕೊಡೋಕ್ ಸಾಧ್ಯ? ಎರಡ್ ಸಾವಿರದ ಹದಿನೈದರಿಂದ ಮಂಜುನಾಥ್ ಎಲ್ಲರೂ ಹೇಳಿದಾರೆ ಅದನ್ನು, ಯಾಕಂದ್ರೆ ಶಿಕ್ಷಕರು ಎಷ್ಟು ಅವಶ್ಯಕತೆ ಅಂತ ಹೇಳಿ. ಇದು ಒಂದು ವಿಚಾರ. ಇನ್ನೂ ಒಂದು, ಇಲ್ಲಿ ಖಾಸಗಿ ಸಂಸ್ಥೆಯವರು ಬಹಳ ಜನ ಇರೋದ್ರಿಂದ ಮತ್ತು ನಾವು ಅನುದಾನಿತ ಸಂಸ್ಥೆಗಳು ನಾವೆಲ್ಲ ಇರೋದ್ರಿಂದ ಶಿಕ್ಷಕರ ಮಧ್ಯೆ ನೀಡ್ತಕ್ಕಂಥ ಸೌಲಭ್ಯಗಳಲ್ಲಿ ಸರ್ಕಾರ ತಾರತಮ್ಯ ಮಾಡಬಾರ್ದು, ಅಥವಾ ಸಂಸ್ಥೆಗಳು ಕೂಡ ಮಾಡಬಾರ್ದು. ಸಂಸ್ಥೆಗಳು ಸರ್ಕಾರಿ ನೌಕರರಿಗೆ ಹೇಗೆ ನೀವು ವೇತನವನ್ನು, ಎಷ್ಟೋ ಸಂಸ್ಥೆಗಳು ಸರ್ಕಾರಿ ನೌಕರರಿಗಿಂತ ಹೆಚ್ಚು ವೇತನವನ್ನು ಕ್ವಾಲಿಟಿ ಎಜುಕೇಶನ್, ಒಳ್ಳೆ ಕ್ವಾಲಿಟಿ ಟೀಚರ್ಸ್ಗೋಸ್ಕರ ಗೌರ್ಮೆಂಟ್ ಟೀಚರ್ಸ್ಗಿಂತ ಜಾಸ್ತಿ ಸ್ಯಾಲರಿಯನ್ನ ಖಾಸಗಿ ಶಾಲೆಗಳು ಕೊಡ್ತಾ ಇದ್ದಾರೆ ಅನೇಕ ಕೆಲವು ಕಡೆಗೆ. ಆದ್ರೆ ಬಹಳಷ್ಟು ಕಡೆಗೆ ಅವರಿಗೆ ಸೇವಾ ಭದ್ರತೆ ಇಲ್ಲ ಖಾಸಗಿ ಶಾಲಾ ಶಿಕ್ಷಕರಿಗೆ. ಬಹಳಷ್ಟು ಕಡೆಗೆ ಸರ್ಕಾರಿ ಶಾಲಾ ಶಿಕ್ಷಕರಿಗೆ ಸಮ ಸರಿಸಮಾನವಾದಂತಹ ವೇತನ ಇಲ್ಲ. ಹಾಗಾಗಿ ಅವರು ಕೂಡ ಮಾನಸಿಕವಾಗಿ ಏನ್ ಮಾಡ್ಬೋದು ಅಂತಂದ್ರೆ ಅಷ್ಟು ಗುಣಮಟ್ಟದ ಶಿಕ್ಷಣವನ್ನ ನೀಡದಿರಬಹುದು, ನಮ್ಮ ನಾವು ಕಡಿಮೆ ಸಂಬಳ ತಗೋತೀವಿ ಅಂತಕ್ಕಂಥ ಕೀಳರಿಮೆ ಅವ್ರಿಗೆ ಬಾಧಿಸಬಹುದು. ಆಮೇಲೆ ನಾವು ವಿಶೇಷವಾಗಿ ಅನುದಾನಿತ ವಿದ್ಯಾಸಂಸ್ಥೆಗಳ ನೌಕರರು, ನಾವು ಸರ್ಕಾರದ ನಿಯಮಗಳ ಪ್ರಕಾರ ನೇಮಕ ಆಗಿರ್ತೀವಿ. ಎಲ್ಲಾ ನಿಯಮಾವಳಿ ಪ್ರಕಾರ ನೇಮಕ ಆದಂತ ನಾವು ಪಿಂಚಣಿಯನ್ನ ವಿಚಾರ ಬಂದಾಗ ಸರ್ಕಾರಿ ಶಾಲಾ ಶಿಕ್ಷಕರಿಗೆ ಪೆನ್ಷನ್ ಕೊಟ್ಟು ನನ್ನ ಭವಿಷ್ಯದ ಭದ್ರತೆ ಅತಂತ್ರ ಅತಂತ್ರ ಆಗಿದೆ ಅಂತ ಅಂದಾದ್ಮೇಲೆ ನಾನು ನೆಮ್ಮದಿಯಿಂದ ಶಾಲೆಯಲ್ಲಿ ಪಾಠ ಮಾಡಕ್ಕೆ ಹೇಗೆ ಸಾಧ್ಯ? ಅಂದ್ರೆ ಇಂತಹ ತಾರತಮ್ಯಗಳನ್ನ ಸರ್ಕಾರ ಸೂಕ್ಷ್ಮವಾಗಿ ಗಮನಿಸಿ ನಮ್ಮ ಮೂಲಭೂತ ಅವಶ್ಯಕತೆಗಳನ್ನ ಕೂಡ ಈಡೇರಿಸಬೇಕು. ಆ ನಿಟ್ಟಿನೊಳಗಡೆ ಈ ಒಂದು ಶೈಕ್ಷಣಿಕ ಸುಧಾರಣೆಗೆ ದಾರಿ ಮಾಡಬೇಕು ಅಂತ ಹೇಳ್ತಾ ಈ ಸಭೆಯಲ್ಲಿ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ ಸರ್.
ನೋಡಿ, ಈಗೇನು.